ಸತ್ಯಾಗ್ರಹದ ಸ್ವಲ್ಪ ಬದಲಾವಣೆ ಆಗಿದೆ ಇವತ್ತು.
ಸತ್ಯಾಗ್ರಹವನ್ನು ಸ್ವರೂಪ ಬದಲಾವಣೆ ಇಲ್ಲ, ಸ್ಥಳದ ಬಗ್ಗೆ ಜಿಲ್ಲಾಧಿಕಾರಿಗಳು ಇನ್ನೂ ಇದು ಮಾಡಿಲ್ಲ, ಸ್ಥಳ ನಿಗದಿ ಮಾಡಿಲ್ಲ. ಆ ಕಾರಣಕ್ಕೆ ನಮ್ಮ ಸಿ ಸಿ ಪಾಟೀಲ್ ಅವರು ಜಿಲ್ಲಾಧಿಕಾರಿ ಚರ್ಚೆ ಮಾಡಿದ್ದಾರೆ. ಇವತ್ತು ಭಾಳಷ್ಟು ಕಡೆ ಸ್ಟ್ರೈಕ್ ಇರೋದ್ರಿಂದ ಆ ಕಾರಣಕ್ಕೆ ಗಾಂಧಿ ಭವನದಲ್ಲಿ ಸತ್ಯಾಗ್ರಹ ಶುರು ಮಾಡಿ ಮಧ್ಯಾಹ್ನ ಅನ್ನಷ್ಟಿಗೆ ಒಂದು ನಿಮಗೆ ಸೂಕ್ತವಾದ ಸ್ಥಳ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸಿ ಸಿ ಪಾಟೀಲ್ ಮಾತಿಗೆ ಗೌರವ ಕೊಟ್ಟು ಇವತ್ತು ಇಲ್ಲೇ ಗಾಂಧಿ ಭವನದಲ್ಲೇ ಶುರು ಮಾಡ್ತೀವಿ. ಶುರು ಮಾಡ್ಕೊಂಡು ಮಧ್ಯಾಹ್ನವರೆಗೆ ಅವ್ರು ಏನಾದ್ರು ಸರಿಯಾದ ನಿರ್ಧಾರ ಮಾಡದೆ ಹೋದರೆ ಅಂತಿಮ ನಿರ್ಧಾರವನ್ನು ನಾವು ಎಲ್ಲಿ ಮಾಡ್ಬೇಕು ಅಂತ ಗೊತ್ತಿದ್ದಲ್ಲಿ ಮಾಡ್ತೀವಿ.
ಈಗಾಗಲೇ ಸರ್ಕಾರದ ಜೊತೆಗೆ ಒಂದಿಗೆ ಮಾತುಕತೆ ಪ್ರಾರಂಭ ಆಗ್ತದೆ. ಒಂದು ಹೆಜ್ಜೆ ಮುಂದೆ ಸರ್ಕಾರ ತಮ್ಮ ಹತ್ರ ಬರ್ತಾ ಇದೆ ಅಥವಾ ಮಾತುಕತೆಗೆ?
ಇನ್ನೂ ಏನೂ ಮಾಡ್ತಾ ಇಲ್ಲ ನೋಡ್ರಿ. ಸರ್ಕಾರಕ್ಕೆ ಕಿವಿದ್ದು ಕಿವುಡಾಗೈತಿ, ಹೃದಯ ಇದ್ದರೂ ಹೃದಯ ಇಲ್ಲದಂಥ ವರ್ತನೆ ಮಾಡ್ತಾೈತಿ, ಆಮೇಲೆ ಕಣ್ಣಿದ್ರು ಕುರುಡಾಗೈತಿ. ಆ ಕಾರಣಕ್ಕೆ ಈ ಸರ್ಕಾರದಿಂದ ನಾವು ಏನು ನಿರೀಕ್ಷೆ ಮಾಡ್ಕೊಂಡಿದ್ವಿ, ಆ ನಿರೀಕ್ಷೆ ಸುಳ್ಳಾಗೋ ರೀತಿಯಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು. ಅಧಿವೇಶನದಲ್ಲಿ ಮಾತಾಡಿದ್ದು ಗಾಯದ ಮೇಲೆ ಬರಳೆದ, ಲಿಂಗಾಯತ ಸಮುದಾಯದ ಗಾಯದ ಮೇಲೆ ಬರೆ ಎಳೆದಂತೆ ಮಾನ್ಯ ಮುಖ್ಯಮಂತ್ರಿ ಮಾತಾಡಿದ್ರು. ಮುಖ್ಯಮಂತ್ರಿಗಳಾಗಿ ಈ ರೀತಿಯ ಒಂದು ಸಮುದಾಯವನ್ನು ಅವಮಾನಿಸುವಂತಹ ಪ್ರಯತ್ನ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೀರಾ ಬಿಡ್ರಿ, ಆದರೆ ಸಂವಿಧಾನ ವಿರೋಧಿ ಶಬ್ದ ಬಳಸಿದ್ದು ನಮಗೆ ದೊಡ್ಡ ಅವಮಾನ ಆಗೈತಿ. ಅದು ಹೇಳಿಕೆ ವಾಪಸ್ ಪಡ್ಕೊಳ್ಬೇಕು, ಸಮಾಜ ಕ್ಷಮೆ ಕೇಳಬೇಕು, ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಮಾಡಬೇಕು, ಅಮಾಯಕರ ಮೇಲೆ ವಿಡ್ರಾ ಮಾಡ್ಕೋಬೇಕು. ಈ ರೀತಿಯಾಗಿರ್ತಕ್ಕಂಥ ಹಕ್ಕೊತ್ತಾಯ ಹಿಡ್ಕೊಂಡು ಸತ್ಯಾಗ್ರಹ ಶುರು ಮಾಡ್ತೀವಿ.
ಸಮುದಾಯದ ಶಾಸಕರು ಇವತ್ತು ಏನಾದ್ರೂ ಇದನ್ನ ದನಿ ಎತ್ತು, ಇವತ್ತಿನ ಸೆಷನ್ನಲ್ಲಿ ದನಿ ಎತ್ತು ಅಂತ ಏನಾದ್ರು ಯಾವ
ಅಲ್ಲ, ಈ ಶಾಸಕರುಗಳು ಧ್ವನಿ ಎಲ್ಲ ಮೊನ್ನೆ ಧ್ವನಿ ಎತ್ತಿದ್ದಾರೆ. ಇವತ್ತು ಅವ್ರ ಸಮಯಾವಕಾಶ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಒತ್ತಡ ಹಾಕ್ತಾರೆ, ಅಲ್ಲಿ ಅವರು ಒತ್ತಡ ಹಾಕ್ತಾರೆ. ನಾವು ಇಲ್ಲಿ ಸತ್ಯಾಗ್ರಹ ಮುಖಾಂತರ ಕ್ಷಮಾಪಣೆ ಕೇಳೋರಿಗೆ ಬಿಡಲ್ಲ.
ಸ್ವಾಮೀಜಿ, ಇದೊಂದು ಏನು ಪಂಚಮಸಾಲಿ ಹೋರಾಟ ಒಂದ್ ಕಡೆ ಆಗ್ತದೆ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಕರುವ ಸಲುವಾಗಿ ಈ ಸೆಷನ್ ನಡೀತಾ ಇತ್ತು. ಅದ್ರ ಕಡೆನೂ ಗಮನ ಹರಿಸುವಂಥದ್ದು. ಸರ್ಕಾರ ಇನ್ನೂವರೆಗೂ ಚರ್ಚೆ ಆಗ್ತಾ ಇಲ್ಲ. ಇನ್ನು ಕೆಲವೇ ಇದೇ ಒಂದು ವಾರದಲ್ಲಿ ಚರ್ಚೆಗೆ ಇನ್ನೂ ಯಾವುದೇ ವಿಷಯದ ಕುರಿತು ಯೋಜನೆಗಳು ಏನು ಹೇಳ್ಬೋದು ನೀವು ಸರ್?
ಇಲ್ಲಿ ಸರ್ಕಾರಕ್ಕೆ ಉತ್ತರ ಕರ್ನಾಟಕದ ಬಗ್ಗೆ ಗಮನ ಇಲ್ಲ. ಇಲ್ಲಿ ಏನು ಸೆಷನ್ ಮಾಡ್ತಾರಲ್ಲ, ಅವ್ರಿಗೆ ಏನಾಯ್ತು ಟೂರ್ ಬಂದಂಗೆ ಆಯ್ತು. ಅವ್ರಿಗೆ ನಿಜವಾದ ಕಾಳಜಿ ಇದ್ದರೆ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತಿಲ್ಲ, ಅದು ಮಾಡ್ತಾ ಇಲ್ಲ. ವಿಷಯಾಂತರ ಮಾಡಿಕೊಂಡು ಜನರ ಗಮನವನ್ನು ಸೆಳೆಯುವಂಥ ಬೇರೆ ಕಡೆ ಮಾಡಕತ್ತೆ. ಮತ್ತು ಪಂಚಮಸಾಲಿಗೆ ಉತ್ತರ ಕನ್ನಡದವರಿಲ್ಲ, ದೊಡ್ಡ ಸಮಸ್ಯೆ. ಈ ಸಮಸ್ಯೆ ಕೇಳೋಕೆ ಬಂದವರಿಗೆ ಲಾಠಿ ಪ್ರಹಾರ ಮಾಡ್ತಾರೆ. ನೀವು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಎಲ್ಲಿ ಮಾತಾಡ್ತಾರೆ? ಇಲ್ಲಿ 10 ದಿನ ಮಾಡಿದ್ದೇ ಭಾಳ ತಪ್ಪದು. ಕನಿಷ್ಠ ಒಂದು ತಿಂಗಳಾದರೂ ಬೇಕು ಈ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಒಂದು ತಿಂಗಳಾದರೂ ಅಧಿವೇಶನ ಮಾಡಬೇಕು. ಅವ್ರಿಗೇನಾಗಿತ್ತಪ್ಪ ಅಂದರೆ ಬೆಂಗಳೂರು ಭಾಗದಲ್ಲಿ ಅಧಿವೇಶನ ಮಾಡಿ ಅಲ್ಲಿದ್ದು ಮನಸ್ಸಿಗೆ ಬೇಜಾರಾಗಿರುತ್ತಲ್ಲ. ಈ ಭಾಗದಲ್ಲಿ ಟೂರ್ ಹೋಗೋಕ್ಕೆ, ಬೆಳಗಾವಿ ಕುಂದತ್ತಿನ ಹೋಗೋಕ್ಕೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ಹೋಗಲಿಕ್ಕೆ, ಆಮೇಲೆ ಪಕ್ಕದಲ್ಲಿರ್ತಕ್ಕಂಥ ಜೋಗ್ ಫಾಲ್ಸು, ಅಕ್ಕಪಕ್ಕದ ಸಿಟಿ ಸೈಡ್ ಮಾಡಿಕೊಂಡು ಸುಮ್ಮ ಮಜಾ ಮಾಡ್ಕೊಂಡು ಹೋಗ್ಲಿಕ್ಕೋಸ್ಕರವಾಗಿಯೇ ಉದ್ದೇಶದ ಹೊರತು ನಾರ್ತ್ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತ ಕಾಳಜಿ ಸರ್ಕಾರಕ್ಕಿಲ್ಲ.
ಆ ಹಿನ್ನೆಲೆ ಒಳಗೆ ಇನ್ನೂ ಸಮಯಾವಕಾಶವಿದೆ. ಉತ್ತರ ಕರ್ನಾಟಕಕ್ಕೋಸ್ಕರ ಸನ್ನದ್ಧ ನಿಗದಿ ಮಾಡಿಕೊಂಡು ಈಗ ಭಾಳ ಸಮಸ್ಯೆ ಇದೆ. ರೈಲ್ವೆ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಮುಖ್ಯವಾಗಿ ಕೃಷ್ಣಾ ನೀರಿನ ಹಂಚಿಕೆ ಆಗಿರ್ಬೋದು, ನಮ್ಮ ಮಹದಾಯಿದಾಗಿರ್ಬೋದು, ಆಮೇಲೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿರ್ತಕ್ಕಂಥ ಚರ್ಚೆಗಳು ಆಗಬೇಕಾಗಿರ್ತಕ್ಕಂಥ ಭಾಳ ಅವಶ್ಯಕತೆ ಇದೆ. ಇದ್ರ ಬಗ್ಗೆ ಏನು ಮಾತಾಡ್ತಿಲ್ಲ, ಮಾತಾಡಲಿ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ಸಲಹೆ ಕೊಡ್ತೀನಿ.